ಹಲೋ ಎಲ್ಲರಿಗೂ ನಮಸ್ಕಾರ. Welcome to Keerthana Rajeshwari YouTube channel. ನೋಡಿ ಅಮ್ಮಗುಟಿ ಏನೇನು ತೊಗೊಂಡಿದ್ದಾರೆ ಅವ್ರ ಅಮ್ಮಗೆ ಕೊಡೋಕ್ಕೆ. ಇದು ನಮ್ಮ ಗಿಡದಲ್ಲಿ ಬಿಟ್ಟಿದ್ದ ಚೀರ, ಸೊ ಅದು ತೊಗೊಂಡಿದ್ದಾರೆ. ಇವಾಗ ನಾವು ಹೋಗ್ತಾ ಇದ್ದೀವಿ ಎಲ್ಲಿಗಂದರೆ ಅಮ್ಮಮ್ಮ ಮನೆಗೆ, ಅವ್ರನ್ನ ನೋಡ್ಕೊಂಬರೋಕ್ಕೆ. ಒಂದು ವಾರ ಆಯಿತು ಅವರ ಅಮ್ಮಗುಟ್ಟಿಗೆ ಫುಲ್ಲು ಬೇಜಾರು ಅವ್ರ ಅಮ್ಮನ ನೋಡಿಲ್ಲ ಅಂತ. ನಮ್ಮಮ್ಮನ ನೋಡಬೇಕು ನಮ್ಮಮ್ಮನ ನೋಡಬೇಕು ಅಂತ ಬೇಜಾರಲ್ಲಿ ಕೂತಿದ್ರು. ಅದಕ್ಕೆ ಸರಿ ಬನ್ನಿ ದೇವೇಟ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀವಿ. ಬರೋದು ಲೇಟ್ ಆಗ್ಬೋದು, ಟೈಮ್ ಇವಾಗ ಮೂರು ಗಂಟೆ ಅನ್ಸುತ್ತೆ ಅಲ್ಲ ದೇವೇಟ? ನಾವು ನಾಳೆ ಹೋಗ್ತಾ ಇದ್ದೀವಿ. ಇನ್ನು ಎರಡು ವಾರ ಈ ಮನೇಲಿ ಇರಲ್ಲ ನಾವು. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಒಂದು ಸ್ವಲ್ಪ ಕೆಲಸಗಳಿದೆ, ಅದಕ್ಕೆ ಬೆಂಗಳೂರಿಗೆ ಹೋಗ್ಬೇಕು ಗೈಸ್. ಅದಕ್ಕೆ ಎರಡು ವಾರ ಇಲ್ಲ ಇರಲ್ಲ. ಅದಕ್ಕೆ ಅಮ್ಮಗುಟ್ಟಿ ಅವ್ರ ಅಮ್ಮನ ನೋಡೋಕ್ಕಾಗಲ್ವಲ್ಲ ಎರಡು ವಾರ, ಅದಕ್ಕೆ ಇವತ್ತೇ ಹೋಗಿ ಕರ್ಕೊಂಬಂದು, I mean ಇವಾಗ ಇವತ್ತೇ ಹೋಗಿ ಕರ್ಕೊಂಡು ತೋರಿಸ್ಬಿಟ್ಟು ಬರೋಣ ಅಂತ. ಬೆಕ್ಕಮ್ಮೆ ಅದೇ
ഏത് വീട്ടില്?
ಗೈಸ್ ಐಸ್ ಕ್ರೀಮ್ ಶಾಪಿಗೆ ಬಂದಿದ್ದೀವಿ. ಅಮ್ಮಗುಟ್ಟಿಗೆ pine golden pineapple falooda order ಮಾಡಿದೆ.
എടാ,
ಚೂರು ಇಷ್ಟ ಆಗಿಲ್ವಂತೆ, ಕ್ಯಾನ್ಸಲ್ ಮಾಡಿಬಿಟ್ಟು ಇವಾಗ ಬೇರೆದು ಆರ್ಡರ್ ಮಾಡಿದ್ದೀನಿ.
വീട്ടിലൊക്കെ ഉണ്ടടാ. ഞാൻ നിന്റെ വീട്ടിൽ വരുന്നുണ്ടോ?
ಬೇಡ ಅಮ್ಮಗುಟ್ಟಿ ಇದೇ ತಿನ್ನಿ ಅಂದರೆ, ಇಲ್ಲ ನಂಗೆ ಅದು ಬೇಡ, ನಂಗೆ ಬೇರೆದೇ ಬೇಕು ಅಂತ ಹೇಳ್ಬಿಟ್ಟು ಇದು ಹಂಗೆ ಇದು ಬಿಸಾಕ್ಬೇಕು ಇವಾಗ ಅಷ್ಟೇ.
കുറയുണ്ട. നമ്മ ചിലപ്പോ പറയാം. ഏ?
ವೇಸ್ಟ್ ಆಯಿತು ಗೈಸ್ ಒಂದು. ಛೇ ಏನು ಮಾಡೋದು.
ആ, നോക്കടാ. ശരി ശരി.
ಇಷ್ಟ ಆಯ್ತಲ್ಲ ಅಮ್ಮ? ಇಷ್ಟನೇ ಆಗಿಲ್ವಂತೆ ಅವ್ರಿಗೆ ಐಸ್ ಕ್ರೀಮು. ಹುಳಿ ಹುಳಿ ಇದೆ ಅಂತೆ, ಅದಕ್ಕೆ ಇವಾಗ ಬೇರೆದು ಆರ್ಡರ್ ಮಾಡಿದ್ದೀವಿ.
എന്നാ
ಗೈಸ್ ವೇಫಲ್ ಆರ್ಡರ್ ಮಾಡಿದೆ, ಫ್ರೂಟಿ ವೇಫಲ್ ಅಂತೆ. ಮಧುರ ಶುಗರ್ ಜಾಸ್ತಿ ಇದೆ ಅಂತೆ, ಪಕ್ಷ ಟೇಸ್ಟ್ ನಲ್ಲ ಟೇಸ್ಟ್. ನೋಡಿ ಗೈಸ್ ಅಮ್ಮದು ರೋಸ್ ಫಲೂಡ ಬಂತು ಅಮ್ಮ ಕುಟ್ಟಿದ್ದು. ಇವನು ಏನಕ್ಕೆ വെള്ളം വെള്ളം ಮಾಡಿ ಏನಕ್ಕೆ ಹಿಂಗಿದೆ ಹೆಂಗೆ ಫಲೂಡ ಸರಲ್ಲ, ಪಕ್ಷ ಟೇಸ್ಟ್ ಉಂಡವು.
ഇതിന്റെ ഇഷ്ടമാണ് അടിക്കുന്നത്. ഞാൻ കഴിച്ചതാ.
ದಯವಿಟ್ಟು ಬೈತಾ ಇದ್ದಾರೆ, ಇದು ಟೇಸ್ಟ್ ಇಲ್ಲ ಅಂದರೆ ಅಷ್ಟೇ ಹೊಡೆದ ಹಾಕ್ಬಿಡ್ತೀನಿ ಅಮ್ಮ ಕುಟ್ಟಿ ತಿನ್ನಿ ಅಂತ. ಅಲ್ಲ ದೇವಟ
രസമുണ്ടോ?
ಚೆನ್ನಾಗಿದೆ. ಫೈನಲಿ ತಿಂಡಿ ಆಯಿತು ಗೈಸ್. ಮೂರು ಜನ ಬಂದಿದ್ವಿ. ಇದು ಮೂರು ಜನ ಥರ ಕಾಣ್ತಾ ಇಲ್ಲ ಟೈಪ್ ಟೇಬಲು.
ಏನಾಗಿದೆ?
ಮೂರು ಜನ ಥರ ಇಲ್ಲ, ಸಮಥಿಂಗ್ ಐದು ಜನ ಬಂದಿದ್ದಾರೆ ಥರ ಇದೆ ಇಲ್ಲಿ. ದೇವೇಟ
ಎಸ್
ಝೀರೋ ಪಾಯಿಂಟ್ ಫೈವಲ್ಲಿ ಇಕ್ಕಿದ್ದೀನಿ ದೇವೇಟ. ಯಾಕೆ ದೇವೇಟ ಹಿಂಗೆ ಮಾಡ್ತೀರಾ? ನನ್ನ ಬೈಕೊಂಡೇ ಇರ್ತೀರಾ?
ಎಸ್ ಹೇಳಿ.
ಲಾಸ್ಟ್ ವ್ಲಾಗಲ್ಲಿ ಏನಕ್ಕೆ ಬೈದ್ರಿ?
ಸಿ ಗೈಸ್, ನಾನು ಇದು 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 ಅಷ್ಟು ಇದು ಮಾತ್ರ ನಾನು ತಿಂದೆ, ಇದು ಮಾತ್ರ.
ಲಾಸ್ಟ್ ವ್ಲಾಗಲ್ಲಿ ಏನಕ್ಕೆ ಬೈದ್ರಿ ನನಗೆ?
ಇದು ಎಲ್ಲದು ನಮ್ಮ ಅಮ್ಮ, ನಾ ಹೆಂಡತಿ.
ಹಾಂ, ತಿರ್ಗಾ ಹೇಳಿ.
ಇದು ಮಾತ್ರ ನಾನು ತಿಂದು ತಿಂದದ್ದು. ಇದು ಎಲ್ಲ ಮ ಅಮ್ಮ ಹೆಂಡತಿ ತಿಂದೆ ತಿನ್ನಿ ತಿನ್ನಿದ್ದು.
ತಿಂದಿದ್ದು ಅದಕ್ಕೆ ಏನು ಬಿಲ್ ನೀವು ಪೇ ಮಾಡ್ಬೇಕು ಹೋಗಿ. ಬಿಲ್ ಮಾತ್ರ ಅವ್ರು ಪೇ ಮಾಡಬೇಕು. ಬಿಲ್ ದೇವೇಟ ಮಾತ್ರ. ಎಸ್, ಹೋಗಿ ಹೋಗಿ ಹೋಗಿ. ಅದಕ್ಕೆ ಮದುವೆ ಆಗ್ಬಾರ್ದು ಅಂತ ಹೇಳೋದು.
ಇದು ತುಂಬ ಕ್ರೂರತೆ.
ಇದು ತುಂಬಾ ಕ್ರೂವಲ್ಲ. ಯಾಕೆ?
ತುಂಬ ಮೋಸ ಮಾಡ್ತೇನೆ ಗೈಸ್.
ಫುಡ್ ಅಂತಾನೆ.
Love ಮಾಡೋ ಟೈಮಲ್ಲಿ ಏನು ತಿನ್ನಲ್ಲ, ಹಂಗೇನು ಇಲ್ಲ, ನಾನು ಡಯಟನ್ನು ಹೇಳಿದ್ದು. ಇವಾಗ ಏನು ಬೇಡ ಎಲ್ಲ ತಿಂದು ತಿಂದು ತಿಂದು.
Love ಒಂದು ವರ್ಷ ಏನೆಲ್ಲ ಡಯಟ್ ಮಾಡಿದ್ದೀನಿ, ಇವಾಗ ಮದುವೆ ಆದ್ಮೇಲೆ ಇಲ್ಲ ತಿಂತಿದ್ದೀನಿ ದೇವೇಟ. ತೀರ್ಸ್ಕೊಬೇಕಲ್ಲ ರಿವೆಂಜು, ಅದಕ್ಕೆ. ಹೋಗೋಣವಾ? ಹೋಗಿ ಬಿಲ್ ಪೇ ಮಾಡಿ ಹೋಗೋಣ. Yeah.
Same as usual guys, ನನ್ನ ಫೋನ್ ಬ್ಲೂಟೂತು ಕಾರಿಗೆ ಕನೆಕ್ಟ್ ಆಗಿಬಿಟ್ಟಿತ್ತು. ಸೊ that is why ನಾನು ಮಾತಾಡಿದ್ರೂ ಏನೂ ರೆಕಾರ್ಡ್ ಆಗಿಲ್ಲ. ನಾವಿವಾಗ ಶಾಪಿಂಗ್ ಹೋಗಿದ್ವಿ. ಶಾಪಿಂಗ್ ಅಂದರೆ ನನ್ನ ತಂಗಿಗೆ ಅಮ್ಮುಕುಟಿ ಡ್ರೆಸ್ ಇಸ್ಕೊಡ್ಬೇಕಂತ ಹೇಳಿದರು. ಆ್ಯಕ್ಚುಲಿ ನಾನು ಬ್ಯಾಂಗ್ಳೂರು ಬರ್ತಾಯಿದ್ದೀನಲ್ಲ, ಸೊ ನಾನು ಇಬ್ಬರು ತಂಗಿಗೂ ಅವರು ಡ್ರೆಸ್ ಇಸ್ಕೊಡ್ತೀನಿ ಅಂತ ಹೇಳಿದರು. So that is why ಶಾಪಿಂಗ್ಗೆ I mean ಶಾಪಿಗೆ ಹೋಗಿದ್ವಿ.
ಗೈಸ್, ಶಾಪಿಂಗ್ ಮಾಡಿ ಆಯಿತು. ಅಮ್ಮಕುಟಿನೇ ಬಿಲ್ ಪೇ ಮಾಡಿದ್ರು. ಅಮ್ಮಕುಟಿನೇ ನಿಂತಿದ್ದಾರೆ ಲೈನ್ ಹತ್ರ ಡ್ರೆಸ್ಸು ಪಿಕಪ್ ಮಾಡ್ಕೊಳ್ಳೋಕ್ಕೆ. ಬಂತು ಅನ್ಸತ್ತೆ. ದಯವಿಟ್ಟು ಹೋಗಿದ್ದಾರೆ ಇವಾಗ ದೊಡ್ಡದಾಗಿ. ಡ್ರೆಸ್ ಬಂತು ನನ್ನ ತಂಗಿಗೆ, ಇಬ್ಬರು ತಂಗಿಗೂ ಡ್ರೆಸ್ ತೊಗೊಂಡಿದ್ದೀವಿ ಗೈಸ್. ಇಂಥ Family ಎಲ್ಲಿ ಸಿಗತ್ತೆ ಅಂತ ನಂಗೆ ಗೊತ್ತಿಲ್ಲ ಗೈಸ್. ಹುಡುಗಿ ಫ್ಯಾಮಿಲಿಯವ್ರಿಗೂ ಬಟ್ಟೆ ಇಸ್ಕೊಡೋದು ನಮ್ಮ ಅಮ್ಮಕುಟಿನೇ ಇರಬೇಕು. ನಮ್ಮ ಅಮ್ಮಕುಟಿ ಅಚ್ಚ ಮಾತ್ರ ಅಲ್ಲ ದೇವೇಟ?
ಅದು ಸತ್ಯ.
பெண் ஃபேமிலிக்கும் ஏன் ட்ரெஸ் வாங்கிட்டு கொடுக்கும் எனக்கு அறியலாமே, அது ಈ ಅಚ್ಚಮ್ಮ ಮಾತ್ರ ವಾங்கிட்டு கொடுக்கும்.
ಅದು ಅದು ನಿಜ, ಅದು ನಿಜ.
ಅದು ನಿಜ, ಅದು ನಿಜ.
ಹೌದು.
ನೋಡಿ, ತಗೊಂಡಾಯ್ತು. ಸೊ ಮನೆಗೆ ಬಂದ್ವಿ, ಫ್ರೆಶ್ ಅಪ್ ಆಗಿ ಊಟ ಮಾಡಿಕೊಂಡು ಇವಾಗ ಪ್ಯಾಕ್ ಮಾಡ್ತಾಯಿದ್ದೀವಿ. ರೂಮೇ ಮೆಸ್ಸಿ ಆಗಿದೆ, ತುಂಬ ಸುಸ್ತು. ಯಾಕಂದರೆ ಶಾಪಿಂಗ್ ಹೋದ್ವಿ, ಮತ್ತು ಒಂದು ಸ್ವಲ್ಪ ಶೂಟಿಂಗ್ ಇತ್ತು, ಅದು ತೆಗ್ದು ಅದಾದಮೇಲೆ ಇವಾಗ ಪ್ಯಾಕ್ ಮಾಡಿ ಮಲಗಬೇಕು. ನಾಳೆ ಬೆಳಿಗ್ಗೆ ಬೇಗ ಎದ್ದೇಳಬೇಕು, ಮತ್ತು ಬೇಗ ಹೋಗಬೇಕು. ಟಯರ್ಡ್ ಆಗ್ತಾಯಿಲ್ವ ದೇವೇಟ?
ಹ್ಞೂ
ಇದು ನನ್ನ ಬ್ಯಾಗು, ದೇವೇಟ ಬ್ಯಾಗ್ ಇದು. ಏನಕ್ಕಂದರೆ ದೇವೇಟ ನಮ್ಮ ಮನೇಲಂತೂ ಇರೋದೇ ಇಲ್ಲ. ಸೊ ಅವರು ಫ್ರೆಂಡ್ ಮನೆಗೆ ಹೋಗ್ಬಿಡ್ತಾರೆ. ನಮ್ಮ ಮನೇಲಿ ಎರಡು ದಿವಸ ಇರ್ತಾರೆ, ಅವ್ರ ಫ್ರೆಂಡ್ ಮನೇಲಿ ಮೂರು ದಿವಸ ಇರ್ತಾರೆ. So is gonna shift like that. ಆದರೆ ಮನೆ ಅವ್ರ ಫ್ರೆಂಡ್ ಮನೆ ಬಂದು ಪಕ್ಕನೇ, ನಾನು ಯಾವಾಗ ಬೇಕಾದರೂ ಹೋಗಿ ನೋಡ್ಕೊಂಬರ್ಬೋದು ದೇವೇಟನ. So that's not an issue. ಅದಕ್ಕೆ ಈ ಥರ ಸೂಟ್ ಕೇಸಲ್ಲಿ ತೊಗೊಂಡ್ರೆ ಹೋಗೋಕ್ಕೆ ಕಷ್ಟ ಆಗುತ್ತಲ್ವ, ಯಾಕಂದರೆ ಯಾವಾಗಲೂ ಕಾರ್ ತೊಗೊಂಡು ಹೋಗೋಕ್ಕಾಗಲ್ಲ. ಅಲ್ಲೊಂದು ಕಾರ್ ಪಾರ್ಕಿಂಗ್ ಪ್ಲೇಸ್ ನಮಗೆ ಸಿಕ್ಬಿಟ್ಟಿದೆ. ಸೊ ನಾವು ಹೋಗೋಗಲ್ಲ ಅಲ್ಲಿ ಸೇಫಾಗಿ ನಾವು ನಿಲ್ಲಿಸ್ಬೋದು. ಸ್ಕೂಟಿ ಇದೆಲ್ಲ, ಸ್ಕೂಟಿದಲ್ಲಿ ಇವರು ಈ ಬ್ಯಾಗ್ನ ಆರಾಮಾಗಿ ತೊಗೊಂಡು ಟ್ರಾವೆಲ್ ಮಾಡ್ಬೋದು ಅಂತ ಇದ್ರಲ್ಲಿ ಪ್ಯಾಕ್ ಮಾಡ್ತಾಯಿದ್ದಾರೆ. ಫೈನಲಿ ಪ್ಯಾಕ್ ಮಾಡಿ ಆಯಿತು ಗೈಸ್. ಈ ಚಿಕ್ಕ ಬ್ಯಾಗಿಂದ ದೊಡ್ಡ ಬ್ಯಾಗಿಗೆ ಡ್ರೆಸ್ಸು ಶಿಫ್ಟ್ ಮಾಡಿ ಆಯಿತು. ದೇವೇಟ ಸ್ಮಾಲ್ ಸೈಜ್ ಡ್ರೆಸ್ ತಗೋ ಅಂತ ಹೇಳಿದ್ರು, I mean small size suitcase ತಗೋ ಅಂತ ಹೇಳಿದ್ರು. ತಗೊಂಡು ಫಿಟ್ ಮಾಡೋಕ್ಕೆ ನೋಡಿದೆ, ಆಗಿಲ್ಲ. ಸೊ ಮೀಡಿಯಮ್ ಸೈಜ್ ಮೂರು ಸೂಟ್ ಕೇಸ್ ಐತೆ, ಒಂದು ಸ್ಮಾಲ್, ಲಾರ್ಜ್, ಮೀಡಿಯಮ್. ಅದರಲ್ಲಿ ಮೀಡಿಯಮ್ ಸೈಜ್ ತೊಗೊಂಡೆ. ಸಾಕ ದೇವೇಟ?
ಸಾಕು.
<laughs> ಫೈನಲಿ ನಾವು ಬ್ಯಾಂಗ್ಳೂರ್ಗೆ ಹೊರ್ತಾ ಇದ್ದೀವಿ. ಟೈಮ್ ಬಂದು ಸೆವೆನ್ ತರ್ಟಿ ಫೋರ್. ಅಮ್ಮುಕುಟಿ ನನಗೋಸ್ಕರ ಆ್ಯಪಲು ಪೇಪರಲ್ಲಿ ಹಾಕಿ ಕವರಲ್ಲಿ ಹಾಕಿ ಸುತ್ ಸುತ್ತಿ ಕೊಡ್ತಾ ಇದ್ದಾರೆ. ದೇವೇಟ ನಾಷ್ಟ ಮಾಡಿಬಿಟ್ರು. ಅಚ್ಚ ಮತ್ತು ದೇವೇಟ ಪ್ಯಾಕ್ ಮಾಡ್ತಾ ಇದ್ದಾರೆ. I mean luggage ಎಲ್ಲ ಬ್ಯಾಗ್ ಬ್ಯಾಗ್ಸ್ ಎಲ್ಲ ಕಾರಲ್ಲಿ ಇಕ್ತಾ ಇದ್ದಾರೆ. ಇವಾಗ ಹೊರ್ತಾ ಇದ್ದೀವಿ ಗೈಸ್ ನಾವು.
ಹಾಂ.
ದೇವೇಟ ಸ್ಟೈಲ್ ನೋಡಿ ಗೈಸ್. ಈ ಕೋಟ್ ಒಂದು ವರ್ಷ ಆಯಿತು ತೊಗೊಂಡು, ಇವಾಗ ಹಾಕ್ಕೊತ ಇದ್ದಾರೆ. ನಲ್ಲೇಂಡಚ್ಚ?
ಕೋಟಲ್ಲ ಮನೆಯದು ನല്ലുണ്ട്.
ಹ್ಞೂ. ಫೈನಲಿ ಸಾಪಾಗಿ ಬಂದು ಟೈಮ್ ನೋಡಿ ಇನ್ನೂ ಹನ್ನೆರಡು ಒನ್ ಓ ಕ್ಲಾಕ್ ಆಗ್ತಾ ಬಂತು. ಅಷ್ಟು ಬೇಗ ಮೈಸೂರು ರೀಚ್ ಆದ್ವಿ ನಾವು.
ಹ್ಞೂ ಟೂ ಓ ಕ್ಲಾಕ್ ಇಲ್ಲ ಲಂಚ್.
ಹಾಂ, ಸೊ ಸಾಪಾಗೆ ಬಂದ್ವಿ. ಸಾಪ ಅಂತೂ ನಾವು ಮಿಸ್ಸೇ ಮಾಡಲ್ಲ. ಸೊ ಇದು ತಿನ್ಬಿಟ್ಟು ಹೋಗೋಣ ಅಂತ ಕಾರಲ್ಲಿ ಕೂತಿದ್ದೀವಿ. ಸಾಪ ಬಂದು ಇಲ್ಲೇ ಗೈಸ್, ಆ ಪಕ್ಕದಲ್ಲೇ ಇರೋದು ಸಾಪ, ಈ ಡಾಲ್ಫಿನ್ ಬೇಕ್ರಿ ಪಕ್ಕ. So let's have come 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 come. ದೇವೇಟಾಗಿ ನನಗೆ ಇದು ತುಂಬ ಇಷ್ಟ donut, hazelnut donut. Last time ನಾವು ಕ್ಯಾರಮಲ್ ತಿಂದಿದ್ದು, ಅದಕ್ಕೆ ಮುಂಚೆ ವೆನಿಲಾ ಫ್ಲೇವರ್ ತಿಂದಿದ್ದು. ವೆನಿಲಾ ಇಲ್ವಂತೆ, ನನಗೆ ವೆನಿಲಾ ತುಂಬ ಇಷ್ಟ ಆಯಿತು. ಇದು ಟ್ರೈ ಮಾಡಿ, ಇದು ಚೆನ್ನಾಗಿದೆ ಅಂತ ಹೇಳಿದ್ರು ಹೇಸಲ್ನಟ್. ಸೊ ಈ ಸತಿ ಹೇಸಲ್ನಟ್ ತೊಗೊಂಡಿದ್ದೀನಿ. ಇವಾಗ ತಿಂದೆ ಗೈಸ್ <laughs> ಮೌಸಿ, ಚಾಕ್ಲೇಟ್ ಮೌಸಿ ಕೇಕ್ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಮೌತ್ ವಾಟರಿಂಗ್. ಸಿ ಖಾಲಿನೇ ಮಾಡಿಬಿಟ್ಟೆ, ತಡ್ಕೊಳಕ್ಕಾಗಿಲ್ಲ. The best pastry place ever, seriously. I am not promoting, it's my honest review, food review. Please.
Again my bad luck, car start ಆದಮೇಲೆ ನನ್ನ ಮೊಬೈಲ್ ಬ್ಲೂಟೂತ್ ಬಂದು ಕಾರಿಗೆ ಕನೆಕ್ಟ್ ಆಗಿಬಿಡ್ತು. ನಾನು ಏನು ಮಾತಾಡ್ತಾ ಇದ್ದೀನೋ ಅದು ರೆಕಾರ್ಡೇ ಆಗಿಲ್ಲ. ಸೊ ಯಾ ಗೈಸ್, ಆ್ಯಕ್ಚುಲಿ ಆರು ತಿಂಗಳು ಆದಮೇಲೆ ನಾನು ನಮ್ಮ ಅಮ್ಮ ಮನೆಗೆ ಹೋಗ್ತಾ ಇರೋದು. I am eagerly waiting. Six months, one month ಅಲ್ಲ, ಟೂ ಮಂತ್ಸು ಅಲ್ಲ, ಸಿಕ್ಸ್ ಮಂತ್ಸ್ ಆದಮೇಲೆ ಇದು ಎರಡು ವರ್ಷ ಆಯಿತು ನಮ್ಮ ಮದುವೆ ಆಗಿ. So for the very first time six months ಆದಮೇಲೆ ನಾನು ಇಷ್ಟು ಲಾಂಗ್ ಟೈಮ್ ಆದಮೇಲೆ ನಾನು ನನ್ನ ಫ್ಯಾಮಿಲಿನ ಮೀಟ್ ಮಾಡೋಕ್ಕೆ ಹೋಗ್ತಾ ಇರೋದು. I feel really excited. And ನಮ್ಮಮ್ಮದು mutton biryani ತಿನ್ನೋಕ್ಕೆ ವೆರಿ ವೆಯ್ಟಿಂಗ್, ಯಾಕಂದರೆ ನಮ್ಮಮ್ಮ ಮಟನ್ ಬಿರಿಯಾನಿ ಅಷ್ಟು ಚೆನ್ನಾಗಿರುತ್ತೆ. ಸೊ ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನಾನು ಏನೇನು ಮಾತಾಡ್ತಿದ್ದೀನೋ ಇವಾಗ ಸೇಮ್ ಥಿಂಗ್ ನಾನು ಕಾರಲ್ಲಿ ಮಾತಾಡಿದ್ದು, ಸೊ ಅದನ್ನೇ ನಾನು ರಿಪೀಟ್ ಮಾಡ್ತಾಯಿದ್ದೀನಿ ಅದಕ್ಕೆ. ಆ್ಯಂಡ್ ನಾ ಮತ್ತು ತುಂಬ ಈವೆಂಟ್ಸ್ ಬರ್ತಾಯಿದೆ. ನಾನು ಬೆಂಗಳೂರು ಬಂದಿರೋದು ಒಂದು ಸ್ವಲ್ಪ ಲೈಕ್ Family ರಿಲೇಟಿವ್ ಫಂಕ್ಷನ್ಸ್ ಎಲ್ಲ ಅಟೆಂಡ್ ಮಾಡೋಕ್ಕೆ. ಸೊ ಅದೆಲ್ಲ ನಾನು Vlog ಮಾಡೇ ಮಾಡ್ತೀನಿ. ಸೊ ಈ ವಿಡಿಯೋ ಎಂಡ್ವರೆಗೂ ಎಂಡ್ವರೆಗೂ ನೋಡಿದ್ದಕ್ಕೆ thank you thank you thank you so much guys. So see you in next vlog. Bye.